ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ sakkarenadukempa. ನಾವು ತುಂಬ ಕಡೆ ಒಂದು ಫಂಕ್ಷನ್ಗೆ ಹೋಗ್ಬೇಕಾಗಲಿ ಮತ್ತು ಯಾವ್ದಾರ ಊರಿಗೆ ಹೋಗ್ಬೇಕಾದ್ರೆ ಬೈಕಲ್ಲಿ ಎಲ್ಲೇ ಸಿಗಲಿ ಯಾರೇ ಆಗಲಿ ಸ್ನೇಹಿತರುಗಳು ತುಂಬ ಪ್ರೀತಿಯಿಂದ ಮನೆ ಮಾಡ್ತಾಯಿದ್ದೀಯಾ, ಒಳ್ಳೇದಾಗಲಿ ಅಂತ ಮಾತಾಡಿಸ್ತಾರೆ, ವಿಶ್ ಮಾಡ್ತಾರೆ. ಮತ್ತು ಎಲ್ಲಿ ತನಕ ಬಂತು ಮನೆ ಅಂತ ಕೇಳ್ತಾರೆ. ನಮ್ಮ ಇದು ಸದ್ಯಕ್ಕೆ ಇದು ಮಾಡ್ತಾಯಿದ್ದೀವಿ. ಈಗ ಒಂದು ಲಿಂಟ್ಲಿಗೆ ಒಂದು ಕಂಬಿ ಕಟ್ತಾ ಇರೋದು. ಈ ಒಂದು ಈ ಕಬ್ಬಣ ಈಗ ನಾವೇನೋ ಈ ಆಯಕ್ಕೆ ಮುನ್ನೂರು ಕೆ ಜಿ ತಗೊಂಬಂದಿದ್ದು. ಮುನ್ನೂರು ಕೆ ಜಿಲಿ ಒಂದು ಇನ್ನೂ ಒಂದು ಸ್ವಲ್ಪ ಉಳಿತವೆ ಅನ್ಕೋತೀನಿ. ಅದು ಈ ಬಿಸಿಲಲ್ಲಂತೂ ಅಯ್ಯೋ ಕಬ್ಬಣ ಮುಟ್ಟೋಕ್ಕೆ ಆಗಲ್ಲ, ಆ ಥರ ಉರಿತದೆ ಬಿಸಿಲು. ಇದಕ್ಕೆ ಇಪ್ಪತ್ತೈದು ಇಪ್ಪತ್ತೈದು ಆಯಕ್ಕೆ ಕಂಬಿ ಕಟ್ಟೋಕ್ಕೆ, ಲಿಂಟ್ಲಿಗೆ ಕಂಬಿ ಕಟ್ಟೋಕ್ಕೆ ಸುಮಾರು ಮೂರು ಸಾವಿರ ಅಂತ ಹೇಳಿದ್ರು ನಮ್ಮ ಸ್ನೇಹಿತರು. ಮೂರು ಸಾವಿರ ಅಂತಂದರೆ ಈ ಕೆಲಸ ಬಂದು ನಮ್ಮ ಮಾವರೇ ಮಾಡ್ತಾಯಿರೋದು. ಆಮೇಲೆ ನಾವು ಅಷ್ಟು ಚದರ ಮಾಡೀವಿ, ಇಷ್ಟು ಚದರ ಮಾಡೀವಿ, ನಿನ್ನ ಥರ ಎಲ್ಲ ಬಿಲ್ಡಪ್ ವೀಡಿಯೋಗಳು ಹಾಕಿಲ್ಲ ಕೆಂಪ ಅಂತೆಲ್ಲ ಕಾಮೆಂಟ್ ಮಾಡಿದ್ದೀರ. ಓಕೆ ಅಣ್ಣ, ಅಂದರೆ ನೀವು ಕ್ರಿಯೇಟರ್ ಅಲ್ಲ, ಕ್ರಿಯೇಟರ್ ಅಲ್ಲ, ಮನೆ ಮಾಡಿರ್ತೀರ, ಹಣ ಇರ್ತದೆ, ಆ ಥರ ವೀಡಿಯೋಸ ನೀವು ಹಾಕೋಕ್ಕಾಗಲ್ಲ. ಕಮೆಂಟ್ ಮಾಡ್ತೀರ, ನನಗೇನು ಬೇಜಾರಿಲ್ಲ. ಯಾಕಪ್ಪ ಈ ಮಾತು ಅಂತಂದರೆ ಎಷ್ಟೋ ಆ ಥರದ ಕಾಮೆಂಟ್ಗಳು ಬರ್ತವೆ, ನಾವೇನೂ ಮಾಡೋಕ್ಕಾಗಲ್ಲ. ಏಕೆಂತಂದರೆ ನಾನೊಬ್ಬ ಕ್ರಿಯೇಟರಾಗಿ ಓನ್ ಕಾನ್ಸೆಪ್ಟ್ ವೀಡಿಯೋ ಮಾಡೋಕ್ಕಾಗಲ್ಲ. ಆ ಉದ್ದೇಶಕ್ಕೆ ನಾನು ಏನು ಮಾಡ್ತಾಯಿರ್ತೀನೋ ಆ ಥರ ನೈಜತೆ ವೀಡಿಯೋಸ್ ಆಲ್ಮೋಸ್ಟು ನಾನು ಹಾಕೋದು. ಇದು ಮಾಡೋಕ್ಕೆ ಬಂದು ಈ ಲಿಂಟ್ಲು ಒಂದು ಇಪ್ಪತ್ತೈದು ಇಪ್ಪತ್ತೈದು ಹೈಕೆ ಲಿಂಟ್ಲು ಕೆಲಸ ಕಂಬಿ ಕಟ್ಟೋ ಇದಕ್ಕೆ ಒಂದು ಮೂರು ಸಾವಿರ ತಗೋತಾರಂತೆ. ಅಂದರೆ ಆ ವಿದ್ಯೆ ಕಲ್ತಿರೋರು. ಆ ವಿದ್ಯೆ ಅಂತ ಯಾಕಪ್ಪ ಹೇಳ್ತಾವ್ನಿ ಅಂತಂದರೆ ಈ ವಿದ್ಯೆ ಕಲಿಯೋಕ್ಕೆ ಅನ್ಎಜುಕೇಟೆಡ್ ಆದರೂ ಆಗುತ್ತೆ ನಂತರ. ಅಂದರೆ ನಾನು ಅನ್ಎಜುಕೇಟೆಡೇ. ಏಕೆಂತಂದರೆ ಇದೆಲ್ಲ ಒಂದು ಎಜುಕೇಷನ್ ಏನು ಬೇಕಾಗಿಲ್ಲ ಇದಕ್ಕೆ. ಅಂದರೆ ಅವರ ಟ್ಯಾಲೆಂಟು ಒಂದು ಚಿಕ್ಕದ್ರಿಂದ ಒಂದು ಗಾರೆ ಕೆಲಸ ಮತ್ತೊಂದು ಮಾಡ್ಕೊಂಡು ಮಾಡಿಕೊಂಡು ಅದೇ ಥರ ಇದನ್ನು ಕಲ್ತ್ಕೊಬೋದು, ಆರಾಮಾಗಿ ಕಲ್ತ್ಕೊಬೋದು, ತೊಂದರೆ ಏನಿಲ್ಲ. ಕೆಲವೊಂದು ಬ್ಯಾಡ್ ಕಾಮೆಂಟ್ಗೆ ಬೇಜಾರು ಏನಾಗುತ್ತೆ ಅಂತಂದರೆ, ಅಂದರೆ ಈ ಅಶ್ಲೀಲವಾಗಿ, ಅಂದರೆ ಈ ಒಂಥರ ಏನೋ ಒಂಥರ ಅಶ್ಲೀಲವಾಗಿ ಮಾಡುವಂಥ ವೀಡಿಯೋಗಳಿಗೆ ಲವ್ ಸಿಂಬಲ್ ಕಳ್ಸೋದಾಗಲಿ, ಸೂಪರ್ ಅಂತಾಗಲಿ, ಆಮೇಲೆ ನಿಮ್ಮ ನಂಬರ್ ಕೊಡಿ ಅಂತಾಗಲಿ ಕೇಳ್ತಾರೆ. ಆದರೆ ಈ ಥರ ಬಿಸಿಲಲ್ಲಿ ನಿಮಗೆ ಗೊತ್ತು ಈ ಸಲ ಬಿಸಿಲು ಯಾವ ಥರ ಐತೆ, ಮಳೆ ಇಲ್ಲದೆ ಇಂಥ ಬಿಸಿಲಲ್ಲಿ ಈ ಗದ್ದೆ ಹತ್ರನೇ ಆಗಲಿ, ಈಗ ನಾನೇನೋ ಮನೆ ಮಾಡ್ತಾವನಿ ಅಂತ ಬಿಲ್ಡಪ್ ಅಂತ ಏನಲ್ಲ, ಇಂಥ ಕೆಲಸಗಳಿಗೂ ಬ್ಯಾಡ್ ಕಮೆಂಟ್ ಮಾಡ್ತಿರಲ್ಲ, ಅದು ತುಂಬ ಬೇಜಾರು. ನಾನು ಈ ವಿಡಿಯೋ ಮಾಡೋ ಉದ್ದೇಶ ಬಂದು ಅಂದರೆ ಈಗ ಹೊಸ್ದಾಗಿ ಯಾರೋ ಮನೆ ಮಾಡಬೇಕು ಅಂದರೆ ಈ ಥರ ಎಲ್ಲ ಮಾಡಿಸ್ಬೇಕು ಅಂತ ಏನೋ ಒಂದು ಅವ್ರಿಗೆ ತಿಳುವಳಿಕೆ ಬರುತ್ತೆ. ಏಕೆಂದರೆ ನಮಗೂ ಅನುಭವ ಇಲ್ಲ, ನಾವು ಇನ್ನೊಬ್ಬರ ಮನೆಗಳ ನೋಡೇ ನಾವು ಇದೆಲ್ಲ ಮಾಡೋದು. ಅಂದರೆ ಈ ಕೆಲಸ ಬಂದು ನಮ್ಮ ಮಾವರೇ ಮಾಡ್ತಾಯಿರೋದು ಪ್ರತಿಯೊಂದನ್ನು. ಏಕೆಂತಂದರೆ ನಮ್ಮ ಮಾವರು ಬಂದು ಅವಿದ್ಯಾವಂತರೇ ನಮ್ಮ ಹಾಗೆ ಪ್ರತಿಯೊಂದು ಕಲ್ತಿದ್ದಾರೆ. ರಿಂಗು ಅಂತ ಹೇಳೋದನ್ನ ಸಿಕ್ಕಾಪಟ್ಟೆ ಅಂದರೆ ತುಂಬ ರಿಂಗ್ಗಳು ಮಾಡ್ತಾರೆ. ಯಾವುದ್ರಲ್ಲಿ ಅಂತಂದರೆ ಏಯ್ಟ್ ಎಮ್ ಅಂತ ಏನೋ ಒಂದು ಕಬ್ಬಣ ಬರುತ್ತೋ ಅದರಲ್ಲಿ ಈ ರಿಂಗ್ ಮಾಡೋದು. ಟ್ವೆಲ್ ಎಮ್ಮು ಸ್ಟ್ರೈಟ್ ಇರುತ್ತೆ, ಈ ಏಯ್ಟ್ ಎಮ್ಮಲ್ಲಿ ರಿಂಗ್ ಮಾಡೋದು ಅದು ಸಿಕ್ಕಾಪಟ್ಟೆ ಟೈಮ್ ತಗೊಳುತ್ತೆ ಆ ರಿಂಗ್ ಮಾಡೋಕ್ಕೂ ಸಹ. ನೋಡ್ತಾ ಇರ್ಬೋದು ನೀವು.
ಅವಕ್ಕೆಲ್ಲ ಒಂದು ಒಂದು ಎಜುಕೇಷನ್ನು ಪಡ್ಕೊಂಡಿರೋರು ಏನು ಮಾಡ್ತಾರೋ ಅದನ್ನೇ, ಅಂದರೆ ಇಂಜಿನಿಯರ್ ಪ್ಲ್ಯಾನಿಂಗು ಅಂತಂದರೆ ಅವರು ಒಂದು ಹಿಂಗೆ ಏನೋ ಬರ್ಕೊಡ್ತಾರೋ ಏನೋ ಇರ್ಬೋದು, ಅದು ನಮಗೆ ಐಡಿಯಾ ಇಲ್ಲ. ಏಕೆಂತಂದರೆ ನಮ್ಮ ಮನೆ ಹಳ್ಳಿ ಕಡೆ ಮನೆ ಮಾಡಬೇಕು ಅಂತಂದರೆ ಅವ್ರದ್ದೇ ಒಂದು ಪ್ಲ್ಯಾನಿಂಗಲ್ಲಿ ಮಾಡ್ತಾರೆ, ಒಂದು ನಾಲ್ಕಾರು ಮನೆ ನೋಡಿಕೊಂಡು. ಈ ಕೆಲಸ ಎಲ್ಲನೇ ನಮ್ಮ ಮಾವರೇ ಮಾಡ್ತಾಯಿರೋದು. ನೋಡಿ, ರಿಂಗು ಅಂದರೆ ಅದೇನೇ ರಿಂಗು, ಅಂಥವು ತುಂಬ ಬೇಕು. ಒಂದಡಿಗೆ ಅವರು ಒಂದು ಕ್ಯಾಲ್ಕುಲೇಷನ್ ಇರುತ್ತೆ, ಅವ್ರದ್ದೇ ಆದಂಥ ಏನೋ ಒಂದು ಸೀಮೆ ಸುಣ್ಣದಲ್ಲಿ ಬರ್ಕೊಂಡು ಅವ್ರದ್ದೇ ಆದ ಒಂದು ಐಡಿಯಾದಲ್ಲಿ ಮಾಡ್ತಾರೆ. ನನಗೇನಪ್ಪ ಅಂತಂದರೆ ಯಾವತ್ತೇ ನಾನು ಈ ವಿಡಿಯೋಗಳ ನೋಡಿದ್ರೂ ಮನೆಯೆಲ್ಲ ಫಿನಿಶಿಂಗ್ ಆದಮೇಲೆ ಆ ವಿಡಿಯೋಗಳು ನೋಡಿದ್ರೆ ಒಂದು ನನಗೆ ಒಂದು ಮೆಮೊರೇಬಲು. ಆ ಉದ್ದೇಶಕ್ಕೆ ಪ್ರತಿಯೊಂದು ವೀಡಿಯೋಸು ಮಾಡಾಕ್ತೀನಿ. ಅತಿ ಹೆಚ್ಚಾಗಿ ಹಣ ಉಳ್ಳಂಥ ವ್ಯಕ್ತಿಗಳು ಒಂದು ಕಾಂಟ್ರಾಕ್ಟು ಅಂತ ಕೊಟ್ಟುಬಿಡ್ತಾರೆ, ಈ ಥರನೇ ಮನೆ ಬರಬೇಕು ಅಂತ. ಆದರೆ ನಮ್ಮ ಹಳ್ಳಿ ಕಡೆ ಹಂಗಲ್ಲ, ನಾವೇ ಕೈಯಾಳು ಮಾಡಿಕೊಂಡು ನಾವು ಅವ್ರ ಜೊತೆ ಕಷ್ಟಪಡಬೇಕು. ಏನೋ ಒಂದು ಹಳೆ ಗಾದೆ ಮಾತು ಹೇಳ್ತಾರೆ, ಮದುವೆ ಮಾಡಿ ನೋಡು ಮನೆ ಕಟ್ಟಿ ನೋಡು ಅಂತ. ಕಷ್ಟ ಅದೇ ಥರ ಇರ್ತವೆ. ಏಕೆಂತಂದರೆ ನಾನು ಅದನ್ನು ಅನುಭವಿಸ್ತಾ ಇದ್ದೀನಿ, ನಿಜವಾಗ್ಲೂ ಕಷ್ಟ ಅಷ್ಟೇ ಇರುತ್ತೆ. ಸದ್ಯಕ್ಕೆ ಎಲ್ಲ ಕಂಬಿ ಕಟ್ಟಾಗದೆ, ಇನ್ನು ಕಾಂಕ್ರೀಟು ಕಾಂಕ್ರೀಟ್ದು ಆಲ್ಮೋಸ್ಟು ವೀಡಿಯೋ ಶೂಟ್ ಆಗೈತೆ, ಪೋಸ್ಟ್ ಮಾಡ್ತೀನಿ. ಧನ್ಯವಾದಗಳು.